ನಮಸ್ಕಾರ ಕರ್ನಾಟಕ. ಯಾರ ಹತ್ರನೂ ಒಂದು ರೂಪಾಯಿ ತಗೊಂದಿರ ಸಾಲ ಮಾಡಿ ಸರ್ಕಾರಿ ಶಾಲೆ ಉಳಿಸೋದಕ್ಕೆ ಹೋರಾಟ ಮಾಡ್ತಿರೋ akka anu ಅವರು ಲೈವ್ನಲ್ಲಿ ಬಂದು ಕಣ್ಣೀರಾಗ್ತಾರೆ ಗುರು. ಎಂಥ ತಿರುಬೋಕಿ ಬೋಳಿ ಮಕ್ಕಳು ಇದ್ದಾರೆ ಅಂದರೆ ಮನೇಲಿ ಕೂತ್ಕೊಂಡು ಕೀಳಕ್ಕೆ ಕೆಲಸ ಇರಲ್ಲ, ಹೆಂಗಂದ್ರಂಗೆ ಕಮೆಂಟ್ ಮಾಡೋದು, ಬ್ಯಾಡ್ ಕಮೆಂಟ್ ಹಾಕೋದು. ಅವನಮ್ಮನ ಏನು ಕೆಲಸ ಇದೆ, ಏನು ಕೆಲಸ ಇರಲ್ಲ ಇವ್ರಿಗಂತೂ. ಏನು ಹೆಲ್ಪ್ ಮಾಡೋದಾಗಲಿ, ಏನೋ ಒಂದು ಸಮಾಜ ಸೇವೆ ಮಾಡೋದಾಗಲಿ ಆಗೋದಿಲ್ಲ. ಈ ಥರ ಕೂತ್ಕೊಂಡು ತಿರುಬೋಕಿ ಕೆಲಸ ಮಾಡೋದಕ್ಕೆ ಇವ್ರು ನನ್ನ ಮಕ್ಕಳು ಲಾಯಕ್ಕು. ನಿಮಗೆ ಒಂದು ಹೆಲ್ಪ್ ಮಾಡೋ ಯೋಗ್ಯತೆ ಇರಲ್ಲ, ಮತ್ತು ಅವರಿಗೆ ಸಪೋರ್ಟ್ ಮಾಡೋ ಯೋಗ್ಯತೆ ಕೂಡ ನಿಮ್ಗೆ ಇರಲ್ಲ. ಆದರೂ ಕೆಟ್ಟದಾಗಿ ಕಮೆಂಟ್ ಮಾಡೋದು. ನಿಮಗೆ ತಾಕತ್ತಿದ್ರೆ ಒಂದು ಇಪ್ಪತ್ತು ಲಕ್ಷ ಸಾಲ ಮಾಡಿ ಬನ್ರಪ್ಪ, ರೋಡ್ಗಿಳೀರಿ, ಕಸ ಹೊಡೀರಿ, ಬಣ್ಣ ಬಳೀರಿ ನೋಡೋಣ. ಯಾವನ್ ಕೈಲೂ ಆಗಲ್ಲ. ಮಾಡ್ತಿರೋರ್ಗೆ ಅಟ್ಲೀಸ್ಟು ಮಾಡ್ತಿರೋರ್ಗೆ ಅಟ್ಲೀಸ್ಟ್ ಸಪೋರ್ಟ್ ಆದರೂ ಮಾಡಿ ಸಾಯ್ರಿ, ಇಲ್ಲ ತಿಕ್ಕ ಮುಚ್ಕೊಂಡು ಇದ್ಬಿಡ್ರಿ. ಹಾಂ, ಅದೇನದು ಬ್ಯಾಡ್ ಕಮೆಂಟ್ ಹಾಕೋದು? ನಿಮ್ಮ ಮನೆ ಆಸ್ತಿ ಏನಾದ್ರು ತಿಂದಿದಾರ ಅವರು? ಇಲ್ಲ ನೀವೇನಾದ್ರು ಕೊಟ್ಟೇನಾದ್ರು ನಡೆಸ್ತಿದ್ದೀರಾ ಅವ್ರಿಗೆ? ಹಾಂ, ಬೋಳಿ ಮಕ್ಕಳ, ನಿಮ್ಗೇನೋ ಬಂದಿರೋದು? ಹಾಂ, ಇಪ್ಪತ್ತು ಲಕ್ಷ ಸಾಲ ಮಾಡಿ ಅವರು ಇವಾಗ ಇಷ್ಟೆಲ್ಲ ಮಾಡಿದಾರಲ್ಲ, ಏನು ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ಸಾಲ ಕೇಳ್ತಿದ್ದಾರ ಅವರು? ಇಲ್ಲ ನೀವೇನಾದ್ರು ಕೊಟ್ಟು ನಡೆಸ್ತಾ ಇದ್ದೀರಾ? ಹಾಂ, ಮಾನ ಮರ್ಯಾದೆ ಮನುಷ್ಯನಿಗೆ ಒಂಚೂರಾದರೂ ಇರಬೇಕು. ಒಂದು ಹೆಣ್ಣು ಮಗಳಾಗಿ ಅಷ್ಟೆಲ್ಲ ಮಾಡ್ತಿದ್ದಾರೆ ಅಂದರೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿರಬೇಕು. ನಿಮ್ಗಂತೂ ಆ ಯೋಗ್ಯತೆ ಇಲ್ಲ. ಆದರೂ ಈ ತಿರ್ಕೆ ಕಿತ್ತೋದ ಬುದ್ಧಿಗಳು ಬಿಡೋದಿಲ್ಲ. ಕೆಲವರು ಇರ್ತಾರೆ, ನೂರಲ್ಲಿ ಒಬ್ಬರೋ ಇಬ್ಬರೋ ಇರ್ತಾರೆ ಈ ಚಪ್ಪರ್ ತಿರ್ಬೋಕಿ ನನ್ನ ಮಕ್ಕಳು. ಅಂಥವ್ರಿಗೆಲ್ಲ ಏನೂ ಹೇಳೋಕ್ಕಾಗಲ್ಲ ಗುರು. ನೀವು ಯಾರಿಗೆ ಸಪೋರ್ಟ್ ಮಾಡಿ, ನೀವು ಯಾರಿಗೆ ಏನೇ ಹೇಳಿ, ಬಂದ್ಬಿಟ್ಟು ಮಧ್ಯದಲ್ಲಿ ಕಡ್ಡಿ ಅಳ್ಳಾಡಿಸ್ಬಿಡೋದು ನಮ್ಮನ್ನು. ಬರೀ ಏನೂ ಕೆಲಸ ಇರಲ್ಲ ಅವ್ರಿಗೆ. ಮನೇಲಂತೂ ಕೂತ್ಕೊಂಡು ನಿಜವಾಗ್ಲೂ ಕೆಲಸ ಇರಲ್ಲ, ಏನೂ ಮಾಡ್ತಾನೂ ಇರಲ್ಲ. ಇಂಥ ಕಿತ್ತೋದು ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾರೆ. ಇಂಥವ್ರ ಬಗ್ಗೆ ದಯವಿಟ್ಟು akka anu ಅವರೇ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇಂಥವ್ರು ಸಾವಿರ ಜನ ಇದ್ದೇ ಇರ್ತಾರೆ. ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ. ನಿಮ್ಮ ಕೆಲಸ ಏನಿದೆ ನೀವು ಆರಾಮಾಗಿ ಮಾಡಿ, ಧೈರ್ಯವಾಗಿ ಮಾಡಿ. ನಿಮ್ಮ ಸಪೋರ್ಟ್ಗೆ ನಾವಿರ್ತೀವಿ. ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಮತ್ತೆ ಸ್ನೇಹಿತರೆ, ಈ ಥರ ಬ್ಯಾಡ್ ಕಮೆಂಟ್ ಹಾಕೋರಿಗೆ ಏನಂತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.